ಚರಬಸವೇಶ್ವರ ಮಾರ್ಗ ಹಿಡಿಯೋಣ ಅಥವಾ ವೇದ ಮಾರ್ಗ ಹಿಡಿಯೋಣ ನಿರ್ಧಾರ ಮಾಡಬೇಕಾಗಿದೆ ಈಗ ನಾವು. ಬಸವಣ್ಣವ್ರು ಬಿಡೋಣ, ಚರಬಸವೇಶ್ವರ ದೇವರು ಯಾಕಾದರೂ? ಕಾಯಕದಿಂದ ಅವರು ಶರಣ ಮಾರ್ಗದಿಂದ ದೇವರಾದರು. ಶರಣಬಸಪ್ಪ, ಶರಣಬಸವೇಶ್ವರ ಪುರಾಣದಲ್ಲಿ ನೋಡ್ರಿ, ಅವ್ರು ಎಲ್ಲಿ ಹೊಂಟಿದ್ರು ಅಂದರೆ ಬಸವ ಕಲ್ಯಾಣಕ್ಕೆ ಹೊಂಟಿದ್ರು. ದಾಸೋಹ, ಶರಣಬಸವೇಶ್ವರ ದಾಸೋಹಲ್ಲಿಂತ ಅಖಂಡೇಶ್ವರ ಷಣ್ಮುಖ ಶಿವಯೋಗಿಗಳು ಅವ್ರ ಗುರು ಎಲ್ಲಿಂದ ಹೊಂಟಿದ್ರು? ವಿಜಯನಗರದಿಂದ ಹೊಂಟಿದ್ರು, ಹಂಪಿನಿಂದ ಹೊಂಟಿದ್ರು ಅಖಂಡೇಶ್ವರ ಗುರುಗಳು. ನೋಡ್ರಿ ಎಷ್ಟೊಂದು ನಾನು ಇತಿಹಾಸದಲ್ಲಿ ಒಂದು ತೋರಿಸ್ತಾ ಇದ್ದೀನಿ. ಇಂಥ ಪರಂಪರೆ ಇದ್ದಂಥವ್ರು ನಾವು. ನಾವು ನಾಲ್ಕು ಮಂದಿಗೆ ಬುದ್ಧಿ ಹೇಳಂಥದ್ದು ಬಿಟ್ಟು ಈಗ ಏನು ಮಾಡಿಬಿಟ್ಟೆ, ನಮಗೆ ಮತ್ತೊಬ್ರು ಬುದ್ಧಿ ಹೇಳಂಗಾಗ್ಬಿಟ್ಟದ. ಇದು ನಮ್ಮ ದುರಂತ, ಇದು ನಮ್ಮ ದುರಂತ, ಇದು ನಮ್ಮ ದುರಂತ. ಅದಕ್ಕೆ ನಾವು ನೀವುಗಳು ಎಚ್ಚರ ಆಗಬೇಕಾಗಿದೆ. ನಮ್ಮದು ಯಾವುದಂದ್ರೆ ಶೂನ್ಯ. ಆ ಶೂನ್ಯ ಲಿಂಗವನ್ನು ತಿಟ್ಕೊಂಡು ನೀನೇನಿದೆಯಪ್ಪ ಅಂದರೆ ಇದು ಕೈಯಾಗೆ ಇಟ್ಕೊಂಡು ಏನದು, ಅದು ನಾನಿದ್ದೀನಿ. ಈಗೇ ನಾ ಇದೀನಿ ಸಂಜೆ ಮಾಕಲ್ ಅಂತೇನಿದಾನ, ಅದು ಇಲ್ಲ, ಅದು ಸುಳ್ಳು, ಅನಿತ್ಯ. ಇವತ್ತಿಲ್ಲ ನಾಳೆ ಸಾಯ್ತದ. ಇನ್ನೊಂದು ಇನ್ನೊಂದು ಭಾಳ ಅಂದ್ರೆ ಇಪ್ಪತ್ತು ಮೂವತ್ತು ನಲ್ವತ್ತೈವತ್ತು ವರ್ಷ ಭಾಳ ನಮ್ಮ ಭಾರಿ ಆಶಯ ಕೊಟ್ಟ ಕಡೆಗೆ ಹೋಲಿ ಎಷ್ಟು ವರ್ಷ ಕಡೆಗೆ ಸತ್ತೇ ಬಿಡ್ತೀನಿ. ಅಂಥ ಸಿದ್ಧಗಂಗಾ ಸ್ವಾಮಿಗಳು ನೂರಾರು ನೂರು ಹನ್ನು ಹತ್ತು ವರ್ಷ ಅವ್ರು ಬದುಕಿದ್ರು. ನಾವರಷ್ಟು ಬದುಕಲಿಕ್ಕಿಲ್ಲ. ಕಡೆಗೆ ಒಂದು ದಿವಸ ಹೋಗ್ತಲ್ಲ, ಇದು ಉಳಿತದೇನದು? ಶೂನ್ಯ, ಶೂನ್ಯ. ಆ ಶೂನ್ಯದ ಬಗ್ಗೆ ಹೇಳಬೇಕಂದ್ರೆ ಭಾಳ ಇದೆ ಅದು. ಈ ಪೃಥ್ವಿ, ಬ್ರಹ್ಮ, ಸೂರ್ಯ, ಬ್ರಹ್ಮಾಂಡ, ಸೂರ್ಯ, ಚಂದ್ರ, ನಕ್ಷತ್ರಗಳು ಏನಿದೆಯಲ್ಲ ಎಲ್ಲನೂ ಒಂದು ಚೀಲದ ಹಾಕಿ ತೆಗೆದುಬಿಡ್ರಿ, ಏನು ಉಳಿತಿಲ್ಲ? ಎಲ್ಲ ತೆಗೆದು ಒಂದು ಚೀಲನ ಹಾಕಿ ಕಟ್ಕೊಂಡು ಇಟ್ಕೊಂಡು ಬಿಡ್ರಿ, ಏನು ಕಾಣಿಸ್ತದೆ ನಿಮ್ಗೆ ಆಮೇಲೆ? ಏನೂ ಕಾಣಿಸಲ್ಲ, ಏನೂ ಕಾಣಿಸೋದಿಲ್ಲಲ್ಲ. ಕಡಿ ಏನೋ ಶಬ್ದ ಬರ್ಬೋದು, ನಾದ ಬಿಂದು ಓಂ ಅಂತ ಬರ್ಬೋದು, ಅದನ್ನು ತೊಗೊಂಡು ಒಳ ಹಾಕ್ಕೊಂಡ್ಬಿಡ್ರಿ. ಮತ್ತು ಪರಬ್ರಹ್ಮ ಕಾಣ್ಬೋದು, ಶಕ್ತಿ ಇರ್ಬೋದು, ಏನೋ ಒಂದು ಕರೆಂಟ್ ಹೊಡೆದಂಗೆ, ಅದನ್ನು ತೊಗೊಂಡು ಒಳ ಹಾಕೋರಿ. ಕಡಿ ಏನೂ ಇರಲ್ಲಲ್ಲ, ಅದು ಶೂನ್ಯ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಭಿತ್ತಿಯ ಮೇಲೆ, ಭಿತ್ತಿಯ ಮೂರರ ಮೇಲೆ ಚಿತ್ರವ ಬರೆಯಿತ್ತು. ಭಿತ್ತಿ ಅಂದರೆ ಕ್ಯಾಲೆಂಡರ್, ಒಂದು ಪೇಪರ್ ಮೇಲೆ. ಭಿತ್ತಿಯ ಮೂರರ ಮೇಲೆ ಚಿತ್ರವ ಬರೆದಿತ್ತು. ಪ್ರಥಮ ಚಿತ್ರ ಚಿತ್ರದಂತಿತ್ತು, ದ್ವಿತೀಯ ಚಿತ್ರ ಹೋಗುತ್ತಾ ಬರುವಂತಿತ್ತು, ತೃತೀಯ ಚಿತ್ರ ಹೋಯಿತು ಮರಳಿ ಬಾರದು. ಅಂದರೆ ಈ ಶರೀರದ ಮೇಲೆ ಬರೆದು ಬಿಟ್ಟಾರ ಅವರು. ಈ ಇಡೀ ಬ್ರಹ್ಮಾಂಡ ಏನಿದೆ ಆ ಕ್ಯಾಲೆಂಡರ್ ಪೇಪರ್ ಮೇಲೆ ಬರ್ದಂಗೆ ಇಟ್ಟಂಗೆ. ಈಗೆಲ್ಲ ಚಿತ್ರ ತೆಗೆದೇವು ಅಂದ್ರೆ ಆ ಕ್ಯಾಲೆಂಡ್ರೇ ಇರಲಿಲ್ಲ ಅಂದ್ರೆ, ಪೇಪರ್ ಇಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು? ಹಾಗೆ ಎಲ್ಲವೂ ಅದ್ರ ಮೇಲೆ ನಿಂತದ. ಅದೆಲ್ಲ ಹೋಯ್ತು ಅಂತಂದರೆ ಉಳಿಯೋದು ಅದು ಒಂದೇ. ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ, ಸಮಯ ಭಾಳ ತೊಗೊಂಡಿದ್ದೀನಿ. ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ, ಇದು ಕೊನೆಯ ವಚನ ಇದು. ಭಕ್ತ ಸ್ಥಳ ಮಹೇಶ್ವರ ಸ್ಥಳದಲ್ಲಿ ಅಡಗಿ. ಭಕ್ತ ಸ್ಥಳ ಎಲ್ಲಿ ಅಡಗ್ಯದ್ರಿ? ಮಹೇಶ್ವರ ಸ್ಥಳದಲ್ಲಿ ಅಡಗಿ ಅಂದ್ರೇನು? ನದಿ ಸಮುದ್ರದಲ್ಲಿ ಅಡಗಿಬಿಡ್ತು, ಮತ್ತೆ ನದಿ ವಾಪಸ್ ತಗೊಳಕ್ಕಾಗತ್ತೇನು? ಹೋಯ್ತಾ, ನದಿ ತನ್ನ ಅಸ್ತಿತ್ವ ಕಳ್ಕೊಂಡು ಬರೀ ಸಮುದ್ರವಾಗಿ ಉಳಿತು. ಅದೇ ರೀತಿ ಭಕ್ತ ಸ್ಥಳ ಮಹೇಶ್ವರ ಸ್ಥಳದಲ್ಲಿ ಅಡಗಿ ಅಂದರೆ ಭಕ್ತ ಸ್ಥಳ ತನ್ನ ಅಸ್ತಿತ್ವ ಕಳ್ಕೊಂಡು ಬಿಡ್ತು, ಬರೀ ಮಹೇಶ್ವರ ಸ್ಥಳದಲ್ಲಿ ಉಳಿದೆ. ಮಹೇಶ್ವರ ಸ್ಥಳ ಪ್ರಸಾದ ಸ್ಥಳದಲ್ಲಿ ಅಡಗಿ ಅಂದ್ರೆ ಮಹೇಶ್ವರ ತನ್ನ ಅಸ್ತಿತ್ವ ಕಳ್ಕೊಂಡು ಹೋಯ್ತು, ಬರೀ ಏನು ಉಳಿತು? ಪ್ರಸಾದ ಸ್ಥಳ ಉಳಿತು. ಪ್ರಸಾದ ಸ್ಥಳ ಪ್ರಾಣಲಿಂಗ ಸ್ಥಳದಲ್ಲಿ ಅಡಗಿ. ಪ್ರಾ ಪ್ರಸಾದ ಸ್ಥಳನೂ ಹೋಯ್ತು, ಪ್ರಾಣಲಿಂಗ ಸ್ಥಳ. ಪ್ರಾಣಲಿಂಗ ಸ್ಥಳ ಶರಣಸ್ಥಳದಲ್ಲಿ ಅಡಗಿ. ಶರಣಸ್ಥಳ ಐಕ್ಯ ಸ್ಥಳದಲ್ಲಿ ಅಡಗಿ. ಕೊನೆಗೆ ಐಕ್ಯ ಆಗ್ಬಿಡೋದು, ದೇವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಐಕ್ಯ ಸ್ಥಳದಲ್ಲಿ ಅಡಗಿ. ಇಂತಿ ಷಡಾಂಗ ಯೋಗ ಸಮರಸವಾಗಿ. ಜೀವ ಮತ್ತು ಶಿವ ಒಂದಾಗುವಂಥದ್ದು ಐಕ್ಯ. ಇದಕ್ಕೆ ಸಮಾಧಿ ಅಂತಾರೆ. ಏನಂತಾರೆ ಇದಕ್ಕೆ? ಸಮಾಧಿ. ಆದ್ರೆ ಶರಣರು ಇಲ್ಲಿಗೆ ನಿಂದಿರಲಿಲ್ಲ ನೋಡ್ರಿ. ಇಲ್ಲಿವರೆಗೆ ನಾನಿದ್ದೆ, ಇದಾದ್ಮೇಲೆ ತನ್ನ ಸ್ಥಾನ ಕ್ರಿಯೆ ಆಗ್ಲಿಕ್ಕೆ ಶುರು ಆಗ್ತದೆ, ಒಳಗೆ ಆತ್ಮದ ಕ್ರಿಯೆ ಸ್ಟಾರ್ಟ್ ಆಯಿತು. ಇಂತಿ ಷಡಾಂಗ ಯೋಗ ಸಮರಸವಾಗಿ ನಿರವಯ ಸ್ಥಳವನೀಜು. ನೋಡ್ರಿ, ಎಲ್ಲ ಯೋಗಗಳು ಇಲ್ಲಿ ಬಂದು ನಿಂತವ, ಆದರೆ ಇದನ್ನು ದಾಟಿ ಹೋಗುವಂಥದ್ದು ಕೊಟ್ಟಿದ್ದಾರೆ ಶರಣರು. ನಿರವಯ ಸ್ಥಳವನೀಜು, ಆ ನಿರವಯವೇ ನಿರಾಳದಲ್ಲಿ ಅಡಗಿ, ಆ ನಿರವಯವೇ ನಿರಾಳದಲ್ಲಿ ಅಡಗಿ, ಆ ನಿರಾಳವೇ ನಿತ್ಯ ನಿರಂಜನ ಪರವಸ್ತು ತಾನಾಯತ್ತಾಗಿ. ಆ ನಿರವಯವೇ ನಿರವಯ ಸ್ಥಳ, ಭಕ್ತಸ್ಥಲ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಆದಮೇಲೆ ನಿರವಯ ಸ್ಥಳ, ಅದು ದಾಟಿ ನಿರಾಳ ಸ್ಥಳ. ಆ ನಿರಾಳ ಸ್ಥಳ ಆದಮೇಲೆ ಏನಂದರೆ ಆ ನಿರಾಳವೇ ನಿತ್ಯ ನಿರಂಜನ ಪರವಸ್ತು. ನಾವು ಏನು ಬೇಕಾಗಿದೆ ನೀವು ಹೇಳೋದು ನಂಗೆ ಚಂದ ಕಾಣತ್ರ ಮನೋರಂಜನೆ. ನಿರಂಜನ ಅಂದ್ರೆ ಸ್ವಯಂ ನಿರಂಜನ ದೇವರದು. ನಿತ್ಯ ನಿರಂಜನ ಪರವಸ್ತು ತಾನಾಯಿತ್ತಾಗಿ. ಅವಾಗ ಅಲ್ಲಿ ಸಿಕ್ತು ಕ್ರಿಯಾ ನಿಷ್ಪತ್ತಿ, ಜ್ಞಾನ ನಿಷ್ಪತ್ತಿ, ಮಾಡುವ ಕ್ರಿಯೆಗಳು ಇನ್ನಿಲ್ಲವಾಗಿ. ಕ್ರಿಯಾ ನಿಷ್ಪತ್ತಿ, ಈ ಕ್ರಿಯೆಗಳು ಏನಾಗ್ತಿದ್ವಲ್ಲ, ಕ್ರಿಯಾ ನಿಷ್ಪತ್ತಿ ಜ್ಞಾನ ಏನಿತ್ತು ಅದು ಸಹಿತ ಹಣ್ಣಾಗಿ ಹೋಗ್ಬಿಟ್ಟು. ಕ್ರಿಯಾ ನಿಷ್ಪತ್ತಿ ಜ್ಞಾನ ನಿಷ್ಪತ್ತಿ ಇನ್ನಿಲ್ಲವಾಗಿ, ಅರಿತ ಅರಿವು ಅಡಗಿ, ನಾನು ನೀನು ಎಂಬ ಉಭಯ ಭೇದ ಒಳಿದು, ನೀನು ಅನ್ನೋದು ಇಲ್ಲ, ನಾನು ಅನ್ನೋದಿಲ್ಲ. ಐಕ್ಯ ಸ್ಥಳದಾಗ ನೀನೇ ನಾನು, ನಾನೇ ನೀನು ಅಂತಿದ್ವಿ, ನಾನು ನೀನಾದೆ. ಆದರೆ ಇಲ್ಲೇನಂದರೆ ನಾನೂ ಇಲ್ಲ, ನೀನೂ ಇಲ್ಲ, ಬರೀ ಶೂನ್ಯ. ಧ್ಯಾನಿಸಲಿಕ್ಕೇನು ಉಳಿದಿಲ್ಲ ಮಹಾಲಿಂಗ ಗುರುವೇ, ಶಿವಸಿದ್ಧೇಶ್ವರ ಪ್ರಭುವೇ. ಯಡಿಯೂರು ಸಿದ್ಧಲಿಂಗೇಶ್ವರ ವಚನ. ಹೀಗೆ ಆ ಶೂನ್ಯದ ಬೆಲೆ ಹೇಳ್ತಾ ಹೋದರೆ ಮತ್ತೊಂದು ಶ್ರಾವಣನೇ ಆಗುತ್ತೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಕೈಯಲ್ಲಿರೋದು ಶೂನ್ಯ. ಈ ಶರೀರ ಹೆಂಗೆ ಖಾಲಿ ಮಾಡಿದ್ವಿ ಅಂತಂದ್ರೆ ಏನು ಉಳಿತದೋ ಹಿಂಗೆ ಶರೀರನೂ ಖಾಲಿ ಮಾಡ್ರಿ. ನಿಮ್ಮ ವಿಚಾರ, ನಾ ಏನಿದ್ದೀನಿ, ಈ ಶರೀರ ಖಾಲಿ ಆಯ್ತಂದ್ರೆ ಒಂದು ಆತ್ಮ, ಅದನ್ನು ನಾನು ಸುಳ್ಳು, ಅದನ್ನು ಎಲ್ಲವನ್ನ ತೆಗೆದು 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 ಕಡಿ ಏನು ಉಳಿತಲ್ಲ ಅದೇ ಇದು. ಅದು ಅದೇ ನಾಯಿನ, ಅದೇ ನಾಯಿನ, ನಾ ಶೂನ್ಯ, ನಾ ಶೂನ್ಯ, ಅದು ಸತ್ಯ, ನಾನು ಮಿಥ್ಯ, ಅದು ನಿತ್ಯ, ನಾನು ಅನಿತ್ಯ ಅಂಥೇಳಿ ಭಕ್ತ ಸ್ಥಳದಲ್ಲಿ ಅದನ್ನು ಮಾಡ್ತಾ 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 ಹೋದಾಗ ಆವಾಗ ಶೂನ್ಯದ ಅನುಭವ ಆಗಿ ನಾವು ಶೂನ್ಯರಾಗುವಂಥದ್ದು. ಆವಾಗ ಯೋಗ ಸ್ಟಾರ್ಟ್ ಆಗ್ತದೆ. ಇದು ಭಕ್ತ ಸ್ಥಳ, ಮಹೇಶ್ವರ ಸ್ಥಳದಲ್ಲಿ ಬರುವಂಥದ್ದು. ಸೊ ಅಂಥ ಯೋಗಗಳನ್ನು ಮಾಡಿ ಮತ್ತು ಶರಣರ ವಚನ ಸಾಹಿತ್ಯವನ್ನು ಮಾಡಿ ಬಸವಾದಿ ಪ್ರಮಥರು ಹಿಡ್ಕೊಂಡು ಚರಬಸವೇಶ್ವರವರೆಗೆ ಆ ಮಾರ್ಗಗಳನ್ನೇ ಅನುಸರಿಸಿ ನಾವು ನೀವು ಧನ್ಯರಾಗಿ ನಮ್ಮ ಸ್ವಾಭಿಮಾನಿಗಳಾಗೋಣ, ನಮ್ಮ ಪರಂಪರೆಯನ್ನು ಉಳಿಸೋಣ, ನಮ್ಮ ಪರಂಪರೆಯನ್ನು ಬೆಳೆಸೋಣ. ಈ ಬ ಜವಾಬ್ದಾರಿ ಬರೀ ನಮ್ಮ ಮೇಲಲ್ಲ, ನಿಮ್ಮೆಲ್ಲರ ಮೇಲದು. ನಮ್ಮ ಆಸ್ತಿ ಹೊಂಟೋದ್ರೆ ನಮ್ದೇನು ಉಳಿತು? ನಮ್ಮ ಆಸ್ತಿ ವಚನ ಸಾಹಿತ್ಯ, ನಮ್ಮ ಆಸ್ತಿ ಹೋಯ್ತಂದ್ರೆ ಮುಗೀತು. ಇದನ್ನ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಹೆಗಲ ಮೇಲೆ ಇದೆ. ಸ್ಪೆಷಲಿ ಆರ್ಬೋಳ್ ಸಾವ್ಕಾರ ಮೇಲೆ ಅದು ಅಧ್ಯಕ್ಷ ಆಗಿದ್ದು ಮತ್ತೆ ಮತ್ತೆ ಬರೇ ಸುಮ್ ಕುಂದ್ರದಲ್ಲ. ಅವರಿಗೆ ಬ ವಿಶ್ವರಾಧ್ಯ ಸತ್ಯಂಪೇಟವ್ರು ಏನಾರ ಹೇಳಿ ಸ್ವಲ್ಪ ಏನಾರ ಹೋರಾಟಕ್ಕೆ ನಿಲ್ಲಿಸ್ಬೇಕು. ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಈ ನಿಟ್ಟಿನಲ್ಲಿ ನಮ್ಮ ಅಸ್ತಿತ್ವ ಉಳಿಸ್ಕೋಣ, ಅಸ್ತಿತ್ವ ಬೆಳೆಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿ.